ಆಯ ಬುಡ್ಪುನ ಜಾಸ್ತಿ ಹೊತ್ತು ಪಿರ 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 ಮುಟ್ಟಲ್ಲಿ ಅಕಲ ಸ್ಟ್ರಾಂಗ್ ಉಳ್ಳೇದು, ಅಕಲ ಸ್ಟ್ರಾಂಗ್ ಉಳ್ಳೇದು. ಮುಕ್ಕಳು ಒಯ್ ಪೂಜೆರು ಮಂಗನ ಕೊದ ಒನ್ನ ಪೇದುಲ ಒನ್ನಪ್ಪ ಐಪ್ಯ
ನಿಧಿ ಅಂತಿಮವಾದಂತಹ ಕ್ಲೂ ಕೊಡ್ತಾ ಇದ್ದೇವೆ.
ಒನ್ನಪ್ಪ
ಇಂಚುವರೆ ಕೆಬಿಗರ್ಲಿ ನಿಧಿ ನಾಲ್ಕು ನಿಧಿ ನಾಲ್ಕು ಸಾಲದ ಎದುರು ಬಲಮೈತ ಒಂದು ಕರ್ಬು ಉಂಟು ಕರ್ಬು ಎಡಮೈ.
ಓಡು ಮುಕ್ಕಳು ಒಯ್ಪುರಿಗೆ ಕಂದು.
ರವಿಚಂದ್ರ ಬೊಕ್ಕ ಬಾಬು, ರವಿಚಂದ್ರ ಬೊಕ್ಕ ಬಾಬು, ಬಲ್ದೇಶ್ ಕ್ಯಾಬ್ರೇಶ್ ಬಲ್ದೇಶ್.
ಆಟೋಟ ಸ್ಪರ್ಧೆ ಮುಗಿದ ಮೇಲೆ ಇವಾಗ ಬಹುಮಾನ ವಿತರಣೆ ಆಗ್ತಿದೆ.
ಸಂಗೀತ ಕುರ್ಚಿ ಪ್ರಥಮ ಬಹುಮಾನ ಆಶಾ. ಆದಷ್ಟು ಬೇಗ ಬಂದು ಬಹುಮಾನವನ್ನು ತಗೊಳ್ಬೇಕಂತೇಳಿ ವಿನಂತಿ. ಮನೆಯವರಿದ್ರು ಪರವಾಗಿಲ್ಲ, ಬಂದು ತಗೊಂಡೋಗಿ. ದ್ವಿತೀಯ ಬಹುಮಾನ ನಿದಿತಾ. ಬಲೂನ್ ಹೊಡೆಯುವುದು ಪ್ರಥಮ ಬಹುಮಾನ ರಿಫಾ, ದ್ವಿತೀಯ ಬಹುಮಾನ ಶೈಮಾ. ಶೈಮಾ. ಬಾಟಲಿಗೆ ನೀರು ಹಾಕುವುದು ಪ್ರಥಮ ಬಹುಮಾನ ರಶ್ಮಿ. ಆದಷ್ಟು ಬೇಗ ಬಂದು ಬಹುಮಾನವನ್ನು ಪಡೆದುಕೊಳ್ಬೇಕಂತೇಳಿ ವಿನಂತಿ.
ಅಕ್ಲ್ನ ಬೊರ್ಚಿ ಗೊತ್ತಾಂಡ ಇಂಚ ಈತೆ ಬತ್ತಿ ಅಲ್ಲಿ ಬಹುಮಾನ ಕೊರ್ಪುನಲ ಅಲ್ನಾಲ ಬತ್ತಿಂಡ.
ದ್ವಿತೀಯ ಬಹುಮಾನ ರಶ್ಮಿ ಅಂಡ್ ಟೀಮ್.
ಮಹಿಳೆಯರ ವಿಭಾಗದ ಸೂಜಿಗೆ ನೂಲಾಕುವ ಸ್ಪರ್ಧೆಯಲ್ಲಿ ಪ್ರಥಮ ಹೇಮಲತಾ, ಆದಷ್ಟು ದ್ವಿತೀಯ ಪೂರ್ಣಿಮಾ. ಮುಂದಕ್ಕೆ ರಾಣಿ ಸ್ಪರ್ಧೆ. ರಾಣಿ ಸ್ಪರ್ಧೆಯಲ್ಲಿ ವಿಜೇತರವರು. ರಾಣಿ ಸ್ಪರ್ಧೆಯಲ್ಲಿ ಪ್ರಥಮ ಶ್ವೇತಾ, ದ್ವಿತೀಯ ಶುಭ, ದ್ವಿತೀಯ.
ಅವರೆಲ್ಲ.
ದ್ವಿತೀಯ ಗಾಯತ್ರಿ ಅಂಡ್.
ಬಹುಮಾನ ವಿತರಣೆ ಎಲ್ಲ ಆಯಿತು. ಇವಾಗ ನಾನು ಈ ಒಂದು ಮೈತ್ರಿ ಫ್ರೆಂಡ್ಸ್ ಕ್ಲಬ್ಬು ಗಾಂಧಿನಗರ ಉಜಿರೆ ಉಂಟಲ್ಲ, ಇದರ ಬಗ್ಗೆ ಒಂದೆರಡು ವಿಷಯಗಳನ್ನು ಹೇಳಬೇಕು ಅಂತ ಇದ್ದೇನೆ. ಏನು ಅಂತ ಹೇಳಿದರೆ, ಈ ಒಂದು ಟೀಮು ಅಂದರೆ ಈ ಒಂದು ಸಂಘಟನೆ ತುಂಬ ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ. ಯಾ ಅದೇನೆಂದರೆ, ಈಗ ಯಾರು ಇಲ್ಲದಂಥ ಒಂದು ಕುಟುಂಬ ಏನಾದರೂ ಇದ್ದರೆ ಅದು ಅವರಿಗೆ ಒಂದು ಮನೆ ಕಟ್ಟಿಕೊಡುವಂಥದ್ದು, ಹಾಗೆ ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಾರೆ. ಅತಿ ಹೆಚ್ಚು ಅಂಕ ಗಳಿಸಿದ ಮಕ್ಕಳಿಗೆ ಗೌರವ, ಕ್ರೀಡೆಯಲ್ಲಿ ಮುಂದಿರುವ ಮಕ್ಕಳಿಗೆ ಗೌರವ, ಹಾಗೂ ಸಮಾಜ ಸೇವೆಯನ್ನು ಮಾಡುವಂಥವರಿಗೆ ಕೂಡ ಸಮ ಗೌರವ ಸಮರ್ಪಣೆ, ಮತ್ತು ತುಂಬ ಬಡತನದಲ್ಲಿರುವವರಿಗೆ ವೈದ್ಯಕೀಯ ವೆಚ್ಚಕ್ಕೆ ತಮ್ಮಿಂದಾದ ಧನ ಸಹಾಯ, ತುಂಬ ನೊಂದಿರುವವರಿಗೆ ತಮ್ಮ ಕ್ಲಬ್ಬಿನಿಂದ ಧನ ಸಹಾಯ ಮಾಡುತ್ತಾ ಎಲ್ಲರೂ ಒಂದೇ ಮಕ್ಕಳ ತಾಯಿಯಂತೆ ಬದುಕುತ್ತಿದ್ದಾರೆ. ಇದನ್ನು ನೋಡುವಾಗ ನನಗೆ ತುಂಬಾ ಖುಷಿಯಾಯಿತು. ಇಂತಹ ಒಂದು ಒಳ್ಳೆಯ ಪುಣ್ಯ ಕಾರ್ಯಕ್ಕೆ ಇವರ ಜೊತೆ ತುಂಬ ದಾನಿಗಳು ಕೂಡ ಕೈ ಜೋಡಿಸಿದ್ದಾರೆ ಅಂತ ಹೇಳಿ ಅವರ ಆ ಸ್ಥಾಪಕ ಅಧ್ಯಕ್ಷರು, ಆ ಟೀಮ್ನ ಸ್ಥಾಪಕ ಅಧ್ಯಕ್ಷರು ಕೂಡ ತಿಳಿಸಿದ್ದರು. ಇಲ್ಲಿ ನನ್ನ ಅಣ್ಣನಿಗೆ ಕೂಡ, ಅಣ್ಣ ಕಳೆದ ವರ್ಷ ತೀರ್ಕೊಂಡಿದ್ದರು. ಅದಕ್ಕಾಗಿ ಅವರ ಒಂದು ತ ಹೆಂಡತಿ ಮತ್ತು ಮಕ್ಕಳಿಗೆ ಕೂಡ ಒಂದು ಧನ ಸಹಾಯವನ್ನು ಮಾಡಿದ್ದಾರೆ. ಅದನ್ನು ನನಗೆ ತುಂಬಾ ಅದು ತುಂಬಾ ಖುಷಿಯಾಯಿತು. ಅವರ ಒಂದು ಆ ಒಂದು ಟೀಮಿನ ಒಂದು ಒಂದು ಕಾರ್ಯವನ್ನು ನೋಡಿ ತುಂಬ ಒಳ್ಳೊಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ.
ಇದರ ಮಧ್ಯೆ ಇನ್ನೊಂದು ಹೇಳಬೇಕು.
ಇಂಥ ಒಂದು ಮೈತ್ರಿ ಫ್ರೆಂಡ್ಸ್ನಂತಹ ಫ್ರೆಂಡ್ಸ್ ಕ್ಲಬ್ನಂತಹ ಒಂದು ಸಂಘಟನೆಗಳು ಎಲ್ಲ ಊರಿನಲ್ಲಿಯೂ ಇದ್ದರೆ ಸಮಾಜದ ಏಳಿಗೆ ಖಂಡಿತ ಆಗುವುದು.
ಇವತ್ತು ಪಕ್ಕದ ಅರಳಿ ಅರಳಿಯಲ್ಲಿ ಕಳೆದ ಬಾರಿ ನಮ್ಮ ಜೊತೆ ಇದ್ದೆ ಅಶೋಕನ್ನ ಗೊತ್ತುಂಟು, ಸುಧಾಕರ್ ಅಂತೇಳಿ, ಅವರು ನಮ್ಮನ್ನು ಬಿಟ್ಟು ಅಗಲಿದರು.
ಇವರ ಈ ಒಂದು ಸಮಾಜ ಸೇವೆಗೆ ದೇವರು ಅನುಗ್ರಹಿಸಲಿ.
ಅವರ ಧರ್ಮ ಪತ್ನಿ ಶ್ರೀಮತಿ ಕಾವ್ಯ ಮತ್ತು ಅವರ ಇಬ್ಬರು ಮಕ್ಕಳಿದ್ದಾರೆ.
ಇನ್ನು ಮುಂದೆಯೂ ಕೂಡ ಇವರಿಗೆ ಒಳ್ಳೆಯ ಒಳ್ಳೊಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡುವಂಥ ಒಂದು ಶಕ್ತಿಯನ್ನು ಭಗವಂತ ಕರುಣಿಸಲೆಂದು ಪ್ರಾರ್ಥಿಸುತ್ತೇನೆ.
ಮಕ್ಕಳು ತುಂಬಾ ಎಳೆಯವರು, ಸಣ್ಣವರು. ಅವರನ್ನು ನೋಡಿಕೊಳ್ಳಿಕ್ಕೆ ಪಾಪ ಒಬ್ಬ ಇಂಗ್ಲಿಷ್ ಹೆಂಗಸಿಗೆ ಕಷ್ಟ ಇದೆ.
ಎಲ್ಲರೂ ದಯವಿಟ್ಟು ಕೊನೆ ತನಕ ಈ ಒಂದು ವಿಡಿಯೋವನ್ನು ನೋಡಿ ಅಂತ ಕೇಳಿಕೊಳ್ತಿದ್ದೇನೆ.
ಇಂಥ ಸಂದರ್ಭದಲ್ಲಿ ಆ ಕಷ್ಟ ನಷ್ಟಗಳಿಗೆ ನೆರವಾಗಿ ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಏನಾದರೂ ಸಹಾಯ ಮಾಡೋದಿದ್ರೆ ಮೈತ್ರಿ ಫ್ರೆಂಡ್ಸ್ ಕ್ಲಬ್ ಇದೆ ಅಂತ ಹೇಳಿ ತೋರಿಸ್ಲಿಕ್ಕೆ ಇವತ್ತು ಅವರಿಗೆ ಧನ ಸಹಾಯ ಮಾಡೋದಕ್ಕಾಗಿ ನಮ್ಮ ಶ್ರೀನಿವಾಸರವರು ಕವರ್ ಹಿಡ್ಕೊಂಡು ಕೂತಿದ್ದಾರೆ. ಇದನ್ನು ಕೊಡೋದಕ್ಕಾಗಿ ನಾನು ಅವರನ್ನು ದಯವಿಟ್ಟು ಕರಿತೇನೆ. ಶ್ರೀಮತಿ ಕಾವ್ಯರವರು ದಯವಿಟ್ಟು ವೇದಿಕೆ ಬರ್ಬೇಕಂತ ಹೇಳಿ ವಿನಂತಿ ಮಾಡ್ತೇವೆ. ದಯವಿಟ್ಟು ಇದ್ರೆ ಬನ್ನಿ. ಕಾವ್ಯ ಅರಳಿ ಅವರು ದಯವಿಟ್ಟು ವೇದಿಕೆ ಬರ್ಬೇಕಂತ ಹೇಳಿ ವಿನಂತಿ ಮಾಡ್ತಿದ್ದೇವೆ. ಇಂಥ ನೊಂದವರಿಗೆ ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಇಂಥವರಿಗೆ ಸಹಾಯ ಆಗಬೇಕು. ಅದನ್ನೇ ನಾವು ಮಾನವೀಯತೆ ಅಂತ ಕರಿತೇವೆ, ಇದನ್ನೇ ನಾವು ಮನುಷ್ಯತ್ವ ಅಂತ ಕರಿತೇವೆ. ಇಂಥ ಮನುಷ್ಯತ್ವಕ್ಕೆ ಬೆಲೆಯನ್ನು ಕೊಟ್ಟಂತ ಮೈತ್ರಿ ಫ್ರೆಂಡ್ಸ್ ಕ್ಲಬ್ಗೆ ಜೋರಾದ ಚಪ್ಪಾಳೆ ಬರಲಿ. ಸುಧಾಕರ್ ಅವರು ನಮ್ಮ ಜೊತೆ ಇದ್ದವರು ಇವತ್ತು ನಮ್ಮ ಜೊತೆ ಇಲ್ಲ, ಆದ್ರೆ ನಾವಿದ್ದೇವೆ ನಿಮ್ಮ ಜೊತೆ, ನಾವು ಸಹೋದರರಾಗಿ ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳಿ ಮೈತ್ರಿ ಫ್ರೆಂಡ್ಸ್ ಕ್ಲಬ್ನವರು ಈ ಸಂದರ್ಭದಲ್ಲಿ ಅವರಿಗೆ ತಮ್ಮಿಂದ ಆದಂತ ಧನ ಸಹಾಯವನ್ನು ಕೊಡ್ತಾರೆ. ಜೋರಾದ ಚಪ್ಪಾಳೆ ಬರಲಿ ಪ್ಲೀಸ್. ಇದೆಲ್ಲ ಮಾನವೀಯ ಮೌಲ್ಯಗಳು.
ಅಧ್ಯಕ್ಷರಲ್ಲಿ ನಾನು ಹೇಳ್- ವಿನಂತಿ ಮಾಡ್ತೇನೆ, ದಯವಿಟ್ಟು ಸರ್ ನೀವು ಶಾಲು ಹಾಕಬೇಕು ಅವರಿಗೆ. ನಮ್ಮ ಸಾಲಿಯಾನ್ರವರು ಅವರಿಗೆ ಮಾಲಾರ್ಪಣೆ ಮಾಡಬೇಕು. ಪ್ರಕಾಶ್ ನೋಚಾರವರು ಫಲಪುಷ್ಪಗಳನ್ನು ಕೊಡಬೇಕು. ನಮ್ಮ ನಿರಂಜನ್ ಸರ್ ಅವರು ಅವರಿಗೆ ಸ್ಮರಣಿಕೆಯನ್ನು ಕೊಡಬೇಕು. ಒಬ್ಬ ಧೀಮಂತ ವ್ಯಕ್ತಿ, ಹೃದಯವಂತ ವ್ಯಕ್ತಿಗೆ ಇದೀಗ ಅರ್ಪಣೆ ಮಾಡ್ತಿರುವಂತ ಮೈತ್ರಿ ಫ್ರೆಂಡ್ಸ್ ಕ್ಲಬ್ನ ಅಮೋಘವಾದಂಥ ಹನ್ನೆರಡನೇ ವರ್ಷದ ಗಣೇಶೋತ್ಸವ ಹಾಗೂ ಮೊಸರು ಉತ್ಸವದಲ್ಲಿ ಎಂಥ ವ್ಯಕ್ತಿಗೆ ಇವತ್ತು ಸನ್ಮಾನ ಮಾಡ್ತಾ ಇದ್ದೇವೆ ಅಂದ್ರೆ ಇದು ಸನ್ಮಾನ ಅಲ್ಲ, ಅವರ ಜವಾಬ್ದಾರಿಯನ್ನು ಹೆಚ್ಚು ಮಾಡ್ತಾ ಇದ್ದೇವೆ. ಸರ್, ಸಮಾಜದಲ್ಲಿ ಮತ್ತಷ್ಟು ಇನ್ನಷ್ಟು ಸೇವೆಯನ್ನು ಮಾಡಿ ನೀವು ಇವತ್ತು ರಾಜ್ಯದಲ್ಲಿ ಕೊಡಲ್ಪಡುವಂತಹ ಸರ್ವಶ್ರೇಷ್ಠ ಪ್ರಶಸ್ತಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸ್ವೀಕರಿಸಂತಾಗ್ಲಿ, ನಿಮಗೆ ಮುಂದೆ ರಾಷ್ಟ್ರ ಪ್ರಶಸ್ತಿ ಕೂಡ ಬರಲಿ. ನಿಮ್ಮ ಸಮಾಜ ಸೇವೆಗೆ ನಾವೆಲ್ಲರೂ ಗುರುತಿಸುತ್ತಾ ನಿಮಗೆ ಅಭಿನಂದನೆ ಸಲ್ಲಿಸ್ತೇವೆ ಸರ್. ಪ್ರಕಾಶ ಫೆರ್ನಾಂಡಿಸ್ ಅವರೇ, ಅಭಿನಂದನೆ, ಕಂಗ್ರ್ಯಾಚುಲೇಷನ್ಸ್. ಕಲಾ ಸರಸ್ವತಿಯ ಆರಾಧಕ ಶಿವಕುಮಾರ್ ಅವರನ್ನು ವಿಶೇಷವಾಗಿ ಅಭಿನಂದಿಸುತ್ತಿದ್ದಾರೆ. ಕಳೆದ ವರ್ಷ ಉಜಿರೆಯಲ್ಲಿ ನಡೆದಂಥ ಫಿಶ್ ಕಿಂಗ್ ಟ್ರೋಫಿ ಒಂದು ಬೃಹತ್ ಕ್ರಿಕೆಟ್ ಪಂದ್ಯಾಟದ ಸ್ಪರ್ಧೆಯಲ್ಲಿ ಕೂಡ ನೇಕಾರಪೇಟೆಯ ಇಂಥ ಒಬ್ಬ ಧೀಮಂತ ಕಲಾವಿದನನ್ನು ಗೌರವಿಸಿದ್ದಾರೆ.
ಈ ಮೈತ್ರಿ ಫ್ರೆಂಡ್ಸ್ ಕ್ಲಬ್ನಂತಹ ಸಂಘಟನೆಗಳು ಎಲ್ಲ ಊರಿನಲ್ಲಿಯೂ ಇದ್ದರೆ ಸಮಾಜದ ಏಳಿಗೆ ಖಂಡಿತ ಆಗುವುದು. ಇದನ್ನು ನೋಡಿ ನನಗೆ ತುಂಬಾ ಖುಷಿಯಾಯಿತು. ಈ ಮಕ್ಕಳಿಗೆ ಕೂಡ ಇಲ್ಲಿ ಸನ್ಮಾನ ಮಾಡ್ತಿದ್ದಾರೆ. ಇವರ ಈ ಒಂದು ಸೇವೆ, ಸಮಾಜ ಸೇವೆಗೆ ದೇವರು ಎಲ್ಲರಿಗೂ ಅನುಗ್ರಹ ಅನುಗ್ರಹಿಸಲಿ. ಇನ್ನು ಮುಂದೆಯೂ ಕೂಡ ಸಮಾಜ ಸೇವೆಯನ್ನು ಮಾಡುವಂತಹ ಭಾಗ್ಯವನ್ನು ದೇವರು ಕರುಣಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ನೋಡಿ, ಎಲ್ಲರೂ ಕೂತ್ಕೊಂಡು ಕಾರ್ಯಕ್ರಮವನ್ನು ನೋಡ್ತಿದ್ದಾರೆ. ಗಣ್ಯಾತಿ ಗಣ್ಯರನ್ನೆಲ್ಲ ಕರೆದು ಆ ಒಂದು ವೇದಿಕೆಯನ್ನು ಅಲಂಕರಿಸಿ ಎಷ್ಟು ಚಂದವಾಗಿ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ ಅಂದರೆ, ನಾನು ತುಂಬ ವರ್ಷ ಆಯಿತು ಹೋಗದೆ, ಈ ವರ್ಷ ಕೂಡ ಹೋಗಿದ್ದೇನೆ. ನೋಡಿ, ನನಗೆ ತುಂಬಾ ಖುಷಿಯಾಯಿತು.
ಇದು ನಮ್ಮ
ಇದು ಅವರೊಬ್ಬರು
ಬಹುಮಾನಗಳು.
ಒಂದೊಂದು ಪ್ರಶ್ನೆ ಕೇಳ್ತಿದ್ರು, ಅದಕ್ಕೆ ಸರಿಯಾದ ಉತ್ತರ ನೀಡಿದರೆ ಇಂತಹ ಒಂದು ಇದು ಇಂತಹ ಒಂದು ಟ್ರೋಫಿ ಕೊಡ್ತಿದ್ರು.
ನನ್ನ ಅಕ್ಕನ ಮಗಳಿಗೆ ಸಿಕ್ಕಿದ್ದು. ಅವಳೊಂದು ಕ್ವಶನ್ ಅಲ್ಲ, ಒಂದು ಪ್ರಶ್ನೆ ಕೇಳ್ತಿದ್ರು ತುಳುನಾಡಿನ ಬಗ್ಗೆ. ಅದಕ್ಕೆ ಅವಳೊಂದು ಆನ್ಸರ್ ಮಾಡಿದ್ಲು, ಅದಕ್ಕೆ ಅವರು ಕೊಟ್ಟದ್ದು.
ಇಲ್ಲಿ ಇದೆ ಹೆಸರು, ಮೈತ್ರಿ ಫ್ರೆಂಡ್ಸ್ ಕ್ಲಬ್ ಗಾಂಧಿನಗರ ಉಜಿರೆ.
ಮೈತ್ರಿ ಫ್ರೆಂಡ್ಸ್ ಕ್ಲಬ್ ಗಾಂಧಿನಗರ ಉಜಿರೆ. ಹನ್ನೆರಡನೇ ವರ್ಷದ ಮೊಸರು ಕುಡಿಕೆ ಮತ್ತು ಶ್ರೀ ಗಣೇಶೋತ್ಸವದ ಪ್ರಯುಕ್ತ ಕ್ರೀಡಾಕೂಟ.
ಪ್ರಾಯೋಜಕರು ಕರಿಗಂಧ ಸೇವಾ ಟ್ರಸ್ಟ್ ಉಜಿರೆ.
ಪ್ರಾಯೋಜಕರು ಕರಿಗಂಧ ಸೇವಾ ಟ್ರಸ್ಟ್ ಉಜಿರೆ ಅವರು ಕೊಟ್ಟಿದ್ದಾರೆ ಅದನ್ನು.
ಇದು ಇದು ನನ್ನ ಮಗಳಿಗೆ, ಅಕ್ಕನ ಮಗಳಿಗೆ ಸಿಕ್ಕಿದ್ದು.
ಮತ್ತು ಇದೊಂದು ರಾಣಿ ಸ್ಪರ್ಧೆಯಲ್ಲಿ ಸಿಕ್ಕಿದ್ದು.
ಮತ್ತು ಇದೊಂದು ರಾಣಿ ಸ್ಪರ್ಧೆ ಅಂತ ಇತ್ತು, ಅದರಲ್ಲಿ ಅವಳಿಗೆ ಅವಳು ಫಸ್ಟ್, ಇದು ಪ್ರಥಮ ಪ್ರೈಸ್ ಇದು
ತುಂಬ ಚಂದ ಉಂಟು, ಒಂದು ಹರಿವಾಣದ ಹಾಗೆ ಉಂಟು, ಚಂದ ಇದೆ, ದೊಡ್ಡದುಂಟು ಮಾತ್ರ,
ಚಂದ ಉಂಟು.
ಎಷ್ಟು ಚಂದ ಉಂಟು. ಇದು ಎರಡು
ಇದೆರಡು ಅವಳದು.
ಇದು ನಂದು ನನ್ನ ಅಕ್ಕನ ಮಗಂದು.
ನಮ್ಮ ಪ್ರೈಸ್ ನೋಡಿ, ಸ್ಪೋರ್ಟ್ಸ್ ಇದು.
ಹಗ್ಗ ಜಗ್ಗಾಟದಲ್ಲಿ ನನ್ನ ಮಗನ ಟೀಮ್ ಫಸ್ಟ್ ಬಂದಿದೆ.
ಇದು ನನ್ನ ಮಗಂದು.
ಮತ್ತು
ಹಗ್ಗ ಜಗ್ಗಾಟದಲ್ಲಿ ಅವನು ಅವನ ಟೀಮು ಪ್ರಥಮ, ಅದಕ್ಕೆ ಇದೊಂದು ಇಂಥದ್ದೊಂದು ಇದು ಸಿಕ್ಕಿದೆ. ಇದು ನಂದು, ಇದು ಸೂಜಿಗೆ ನೂಲು ಹಾಕುವುದು, ಅದರಲ್ಲಿ ನಾನು ಸೆಕೆಂಡ್. ಮತ್ತು ಇದು ಹಗ್ಗ ಜಗ್ಗಾಟ, ನನ್ನ ಟೀಮು ಫಸ್ಟ್, ಅದಕ್ಕೆ ಇದು ದೊಡ್ಡದುಂಟು ನೋಡಿ.
ದಯವಿಟ್ಟು ಎಲ್ಲರೂ ವಿಡಿಯೋವನ್ನು ಪೂರ್ತಿ ನೋಡಿ ಸಹಕರಿಸಿ ಅಂತ ಕೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.